ಕರ್ನಾಟಕದ ಮಟ್ಟಿಗೆ ಕರ್ನಾಟಕದ ರಾಜಕಾರಣದಲ್ಲಿ ಮಹತ್ತರ ಅನ್ನುವಂತಹ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಲಾಗಿರ್ತಕ್ಕಂಥ ಜಾತಿ ಗಣತಿಯ ವರದಿ ಇವತ್ತು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗತ್ತೆ. ಏನೆಲ್ಲ ಪರಿಣಾಮ ಉಂಟಾಗಬಹುದು? ಕ್ಯಾಬಿನೆಟ್ ನಲ್ಲಿ ಸಚಿವರು ಒಂದಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸಬಹುದಾ? ಯಾವ ರೀತಿಯಲ್ಲಿ ಚರ್ಚೆ ಸಾಗಬಹುದು? ಅಥವಾ ಸಿದ್ದರಾಮಯ್ಯ ಆಲ್ರೆಡಿ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರಾ? ಅದ್ರ ಹಿಂದೆ ಏನಾದ್ರೂ ಸ್ಟ್ರಾಟಜಿ ಇದೆಯಾ? ಎಲ್ಲರ ಮನವೊಲಿಸಿ ಆಗಿದೆಯಾ? ಅದರ ರಿಪೋರ್ಟ್ ಲೀಕ್ ಆಗಿದೆಯಾ ಇಲ್ವಾ? ಹಲವಾರು ಪ್ರಶ್ನೆಗಳು ಬಸವರಾಜ್.
ಖಂಡಿತ ಶ್ರೀಲಕ್ಷ್ಮಿ, ಸಿದ್ದರಾಮಯ್ಯ ಅವರ 10 ವರ್ಷದ ಕನಸು ಇವತ್ತು ಕ್ಯಾಬಿನೆಟ್ಗೆ ಬರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ 1.5 ವರ್ಷದ ಹಿಂದೆನೆ ಸರ್ಕಾರ ಇದನ್ನ ವರದಿಯನ್ನ ಸ್ವೀಕಾರ ಮಾಡಿದ್ರು ಕೂಡ ಅದನ್ನ ಮಂಡನೆ ಮಾಡೋದಾಗ್ಲಿ ಅದರ ಬಗ್ಗೆ ಚರ್ಚೆ ಮಾಡೋದಾಗ್ಲಿ ಎಲ್ಲೂ ಮಾಡಿರ್ಲಿಲ್ಲ. 1.5 ವರ್ಷ ಕಳೆದ ಬಳಿಕ ಈಗ ಅದಕ್ಕೆ ಕಾಲ ಪಕ್ವವಾಗಿದೆ, ಯಾವುದೇ ಚುನಾವಣೆಗಳಿಲ್ಲ ಅನ್ನುವಂತ ಕಾರಣಕ್ಕಾಗಿ ಈ ಜಾತಿ ಗಣತಿಯನ್ನ ಇವತ್ತು ಕ್ಯಾಬಿನೆಟ್ಗೆ ತರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಇದನ್ನ AICC ಇಂದನೂ ಕೂಡ ಅಭಯ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಈಗಾಗಲೇ ತೆಲಂಗಾಣದಲ್ಲಿ ಒಂದು ಜಾತಿ ಗಣತಿಯನ್ನ ಈಗಾಗಲೇ ಜಾರಿ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಮೊನ್ನೆ ನಡೆದಂತ AICC ಮಹಾಧಿವೇಶನದಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಇದೇ ಮಂತ್ರವನ್ನು ಜಪಿಸಿರತಕ್ಕಂಥದ್ದು. ಹಿಂದುಳಿದ ವರ್ಗ ಮತ್ತು ದಲಿತರ ಒಂದು ಕಲ್ಯಾಣ ಆಗಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಯೋಜನೆಗಳನ್ನು ರೂಪಿಸಬೇಕಾಗಿದೆ. ಹಾಗಾಗಿ ಜಾತಿ ಗಣತಿಯನ್ನ ನೀವು ಈಗಾಗಲೇ ಜಾರಿ ಮಾಡಿ ಅನ್ನುವಂತ ಒಂದು ಸೂಚನೆ ಸಿಕ್ಕ ಬೆನ್ನಲ್ಲೇ ಈಗ ಕ್ಯಾಬಿನೆಟ್ಗೆ ಸಿಎಂ ಸಿದ್ದರಾಮಯ್ಯ ಅವರು ತೆಗೆದುಕೊಂಡು ಬರ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಪ್ರಬಲ ಸಮುದಾಯಗಳ ವಿರೋಧ ಇದ್ರೂ ಕೂಡ ಇದೊಂದು ಜಾತಿ ಗಣತಿಯನ್ನ ಈಗ ಸಭೆಗೆ ತರ್ತಾ ಇರ್ತಕ್ಕಂಥದ್ದು. ಈ ಸಭೆಯಲ್ಲಿ ಇವತ್ತು ಲಕೋಟೆ ಓಪನ್ ಆದ ಬಳಿಕ ಒಂದಷ್ಟು ವಿಸ್ತೃತವಾದಂತಹ ಚರ್ಚೆ ಆಗುತ್ತೆ. ಏನೆಲ್ಲ ಇದೆ ವರದಿಯಲ್ಲಿ ಅನ್ನುವಂಥದ್ದು ಒಂದು ಗಂಭೀರವಾದಂತಹ ಚರ್ಚೆ ಆದ ಬಳಿಕ ಈ ವರದಿಯನ್ನ ಮುಂದೆ ಯಾವ ರೀತಿಯಾಗಿ ಜಾರಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಗುವ ಲೆಕ್ಕಾಚಾರಗಳು ಇದಾವೆ. ಯಾಕಂದ್ರೆ ಕ್ಯಾಬಿನೆಟ್ ಸಬ್ ಕಮಿಟಿ ಒಂದಷ್ಟು ಶಿಫಾರಸುಗಳನ್ನು ಕೊಟ್ಟಿದ್ದೆ ಆದಲ್ಲಿ ಇದೊಂದು ರೀತಿಯಲ್ಲಿ ಸರ್ಕಾರಕ್ಕೆ ಮುಂದಿನ ಯೋಜನೆಗಳನ್ನ ಜಾರಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಮತ್ತು ಪರ ವಿರೋಧದ ಚರ್ಚೆಗಳು ಬಹಳ ಪ್ರಮುಖವಾಗಿ ಆಗ್ತಕ್ಕಂಥದ್ದು. ಯಾಕಂದ್ರೆ ಪ್ರಬಲ ಸಮುದಾಯಗಳು ಈಗಾಗಲೇ ನಮ್ಮ ಉಪ ಪಂಗಡಗಳು ಈ ಒಂದು ಜಾತಿ ಗಣತಿಯಲ್ಲಿ ಬಿಟ್ಟು ಹೋಗಿದ್ದಾವೆ. ಹಾಗಾಗಿ ಇದನ್ನ ಪಬ್ಲಿಕ್ ಡೊಮೈನ್ಗೆ ತಂದಿದ್ದೇ ಆದಲ್ಲಿ ಇದೇ ಆಧಾರದ ಮೇಲೆ ಉಳಿದ ಹಿಂದುಳಿದ ವರ್ಗಗಳು ಮತ್ತು ದಲಿತ ಸಮುದಾಯದಿಂದ ಬೇಡಿಕೆಗಳು ಜಾಸ್ತಿ ಆಗುತ್ತೆ. ಆದ್ರೆ ನಮ್ಮ ಸಮುದಾಯ ಕಡಿಮೆ ಕ್ಷೀಣಿಸಿದ ಹಾಗೆ ನಮಗೆ ಒಂದಷ್ಟು ಲಾಭ ಸಿಗುವಂತ ಸಮುದಾಯಕ್ಕೆ ಸಿಗ್ತಕ್ಕಂಥದ್ದು ಕಡಿಮೆ ಆಗುವಂತ ಲೆಕ್ಕಾಚಾರದಲ್ಲಿ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈ ವಿಚಾರವಾಗಿ ಕ್ಯಾಬಿನೆಟ್ ನಲ್ಲಿ ಜಟಾಪಟಿ ಆಗುವಂತ ಸಾಧ್ಯತೆಗಳಿದಾವೆ. ಇದನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನುವಂಥದ್ದು ಮತ್ತು ಅವರು ಕೂಡ ಜಾತಿ ಜನಗಣತಿ ಪರ ಇರೋದ್ರಿಂದ ಎಷ್ಟೇ ವಿರೋಧ ಇದ್ರೂ ಕೂಡ ಇದನ್ನ ಜಾರಿ ಮಾಡಬೇಕನ್ನುವಂಥದ್ದು ಲೆಕ್ಕಾಚಾರದಲ್ಲಿ ಮತ್ತು ವಿಧಾನ ಅಧಿವೇಶನ ಏನಿದೆ ಅಲ್ಲ, ಅಧಿವೇಶನದಲ್ಲಿ ಇದನ್ನು ಮಂಡನೆ ಮಾಡಿದಾಗ ಇದು ಪಬ್ಲಿಕ್ ಡೊಮೈನ್ಗೆ ಬರುತ್ತೆ. ಇದರ ಅಂಕಿಅಂಶಗಳು ಎಲ್ಲವೂ ಕೂಡ ಬಹಿರಂಗ ಆಗ್ತವೆ. ಅದು ಸರ್ಕಾರದ ಉದ್ದೇಶವೂ ಕೂಡ ಇರತಕ್ಕಂಥದ್ದು. ಯಾವ ಸಮುದಾಯ ಎಷ್ಟಿದೆ ಮತ್ತು ಅವರು ಎಷ್ಟು ಪ್ರಮಾಣದಲ್ಲಿ ಇದ್ದಾರೆ, ಎಲ್ಲೆಲ್ಲಿದ್ದಾರೆ ಅನ್ನುವಂಥದ್ದು ಕೂಡ ಈ ಒಂದು ವರದಿಯಿಂದ ಗೊತ್ತಾಗೋದ್ರಿಂದ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಒಂದಷ್ಟು ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ಜಾತಿ ಜನಗಣತಿ ಇವತ್ತು ಬಹುತೇಕವಾಗಿ ಚರ್ಚೆ ಆಗಿ ಉಪ ಕ್ಯಾಬಿನೆಟ್ ಸಬ್ ಕಮಿಟಿ ಆಗುವಂತ ಲೆಕ್ಕಾಚಾರಗಳು ಇದಾವೆ. ಶ್ರೀಲಕ್ಷ್ಮಿ.
Thank you Basavaraj ಡೀಟೇಲ್ಸ್ಗಾಗಿ.
ಕರ್ನಾಟಕದ ಮಟ್ಟಿಗೆ ಕರ್ನಾಟಕದ ರಾಜಕಾರಣದಲ್ಲಿ ಮಹತ್ತರ ಅನ್ನುವಂತಹ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಲಾಗಿರ್ತಕ್ಕಂಥ ಜಾತಿ ಗಣತಿಯ ವರದಿ ಇವತ್ತು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗತ್ತೆ. ಏನೆಲ್ಲ ಪರಿಣಾಮ ಉಂಟಾಗಬಹುದು? ಕ್ಯಾಬಿನೆಟ್ ನಲ್ಲಿ ಸಚಿವರು ಒಂದಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸಬಹುದಾ? ಯಾವ ರೀತಿಯಲ್ಲಿ ಚರ್ಚೆ ಸಾಗಬಹುದು? ಅಥವಾ ಸಿದ್ದರಾಮಯ್ಯ ಆಲ್ರೆಡಿ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರಾ? ಅದ್ರ ಹಿಂದೆ ಏನಾದ್ರೂ ಸ್ಟ್ರಾಟಜಿ ಇದೆಯಾ? ಎಲ್ಲರ ಮನವೊಲಿಸಿ ಆಗಿದೆಯಾ? ಅದರ ರಿಪೋರ್ಟ್ ಲೀಕ್ ಆಗಿದೆಯಾ ಇಲ್ವಾ? ಹಲವಾರು ಪ್ರಶ್ನೆಗಳು ಬಸವರಾಜ್.
ಖಂಡಿತ ಶ್ರೀಲಕ್ಷ್ಮಿ, ಸಿದ್ದರಾಮಯ್ಯ ಅವರ 10 ವರ್ಷದ ಕನಸು ಇವತ್ತು ಕ್ಯಾಬಿನೆಟ್ಗೆ ಬರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ 1.5 ವರ್ಷದ ಹಿಂದೆನೆ ಸರ್ಕಾರ ಇದನ್ನ ವರದಿಯನ್ನ ಸ್ವೀಕಾರ ಮಾಡಿದ್ರು ಕೂಡ ಅದನ್ನ ಮಂಡನೆ ಮಾಡೋದಾಗ್ಲಿ ಅದರ ಬಗ್ಗೆ ಚರ್ಚೆ ಮಾಡೋದಾಗ್ಲಿ ಎಲ್ಲೂ ಮಾಡಿರ್ಲಿಲ್ಲ. 1.5 ವರ್ಷ ಕಳೆದ ಬಳಿಕ ಈಗ ಅದಕ್ಕೆ ಕಾಲ ಪಕ್ವವಾಗಿದೆ, ಯಾವುದೇ ಚುನಾವಣೆಗಳಿಲ್ಲ ಅನ್ನುವಂತ ಕಾರಣಕ್ಕಾಗಿ ಈ ಜಾತಿ ಗಣತಿಯನ್ನ ಇವತ್ತು ಕ್ಯಾಬಿನೆಟ್ಗೆ ತರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಇದನ್ನ AICC ಇಂದನೂ ಕೂಡ ಅಭಯ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಈಗಾಗಲೇ ತೆಲಂಗಾಣದಲ್ಲಿ ಒಂದು ಜಾತಿ ಗಣತಿಯನ್ನ ಈಗಾಗಲೇ ಜಾರಿ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಮೊನ್ನೆ ನಡೆದಂತ AICC ಮಹಾಧಿವೇಶನದಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಇದೇ ಮಂತ್ರವನ್ನು ಜಪಿಸಿರತಕ್ಕಂಥದ್ದು. ಹಿಂದುಳಿದ ವರ್ಗ ಮತ್ತು ದಲಿತರ ಒಂದು ಕಲ್ಯಾಣ ಆಗಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಯೋಜನೆಗಳನ್ನು ರೂಪಿಸಬೇಕಾಗಿದೆ. ಹಾಗಾಗಿ ಜಾತಿ ಗಣತಿಯನ್ನ ನೀವು ಈಗಾಗಲೇ ಜಾರಿ ಮಾಡಿ ಅನ್ನುವಂತ ಒಂದು ಸೂಚನೆ ಸಿಕ್ಕ ಬೆನ್ನಲ್ಲೇ ಈಗ ಕ್ಯಾಬಿನೆಟ್ಗೆ ಸಿಎಂ ಸಿದ್ದರಾಮಯ್ಯ ಅವರು ತೆಗೆದುಕೊಂಡು ಬರ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಪ್ರಬಲ ಸಮುದಾಯಗಳ ವಿರೋಧ ಇದ್ರೂ ಕೂಡ ಇದೊಂದು ಜಾತಿ ಗಣತಿಯನ್ನ ಈಗ ಸಭೆಗೆ ತರ್ತಾ ಇರ್ತಕ್ಕಂಥದ್ದು. ಈ ಸಭೆಯಲ್ಲಿ ಇವತ್ತು ಲಕೋಟೆ ಓಪನ್ ಆದ ಬಳಿಕ ಒಂದಷ್ಟು ವಿಸ್ತೃತವಾದಂತಹ ಚರ್ಚೆ ಆಗುತ್ತೆ. ಏನೆಲ್ಲ ಇದೆ ವರದಿಯಲ್ಲಿ ಅನ್ನುವಂಥದ್ದು ಒಂದು ಗಂಭೀರವಾದಂತಹ ಚರ್ಚೆ ಆದ ಬಳಿಕ ಈ ವರದಿಯನ್ನ ಮುಂದೆ ಯಾವ ರೀತಿಯಾಗಿ ಜಾರಿ ಮಾಡಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಆಗುವ ಲೆಕ್ಕಾಚಾರಗಳು ಇದಾವೆ. ಯಾಕಂದ್ರೆ ಕ್ಯಾಬಿನೆಟ್ ಸಬ್ ಕಮಿಟಿ ಒಂದಷ್ಟು ಶಿಫಾರಸುಗಳನ್ನು ಕೊಟ್ಟಿದ್ದೆ ಆದಲ್ಲಿ ಇದೊಂದು ರೀತಿಯಲ್ಲಿ ಸರ್ಕಾರಕ್ಕೆ ಮುಂದಿನ ಯೋಜನೆಗಳನ್ನ ಜಾರಿ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥದ್ದು. ಮತ್ತು ಪರ ವಿರೋಧದ ಚರ್ಚೆಗಳು ಬಹಳ ಪ್ರಮುಖವಾಗಿ ಆಗ್ತಕ್ಕಂಥದ್ದು. ಯಾಕಂದ್ರೆ ಪ್ರಬಲ ಸಮುದಾಯಗಳು ಈಗಾಗಲೇ ನಮ್ಮ ಉಪ ಪಂಗಡಗಳು ಈ ಒಂದು ಜಾತಿ ಗಣತಿಯಲ್ಲಿ ಬಿಟ್ಟು ಹೋಗಿದ್ದಾವೆ. ಹಾಗಾಗಿ ಇದನ್ನ ಪಬ್ಲಿಕ್ ಡೊಮೈನ್ಗೆ ತಂದಿದ್ದೇ ಆದಲ್ಲಿ ಇದೇ ಆಧಾರದ ಮೇಲೆ ಉಳಿದ ಹಿಂದುಳಿದ ವರ್ಗಗಳು ಮತ್ತು ದಲಿತ ಸಮುದಾಯದಿಂದ ಬೇಡಿಕೆಗಳು ಜಾಸ್ತಿ ಆಗುತ್ತೆ. ಆದ್ರೆ ನಮ್ಮ ಸಮುದಾಯ ಕಡಿಮೆ ಕ್ಷೀಣಿಸಿದ ಹಾಗೆ ನಮಗೆ ಒಂದಷ್ಟು ಲಾಭ ಸಿಗುವಂತ ಸಮುದಾಯಕ್ಕೆ ಸಿಗ್ತಕ್ಕಂಥದ್ದು ಕಡಿಮೆ ಆಗುವಂತ ಲೆಕ್ಕಾಚಾರದಲ್ಲಿ ವಿರೋಧ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಈ ವಿಚಾರವಾಗಿ ಕ್ಯಾಬಿನೆಟ್ ನಲ್ಲಿ ಜಟಾಪಟಿ ಆಗುವಂತ ಸಾಧ್ಯತೆಗಳಿದಾವೆ. ಇದನ್ನ ಸಿಎಂ ಸಿದ್ದರಾಮಯ್ಯ ಅವರು ಹೇಗೆ ಹ್ಯಾಂಡಲ್ ಮಾಡ್ತಾರೆ ಅನ್ನುವಂಥದ್ದು ಮತ್ತು ಅವರು ಕೂಡ ಜಾತಿ ಜನಗಣತಿ ಪರ ಇರೋದ್ರಿಂದ ಎಷ್ಟೇ ವಿರೋಧ ಇದ್ರೂ ಕೂಡ ಇದನ್ನ ಜಾರಿ ಮಾಡಬೇಕನ್ನುವಂಥದ್ದು ಲೆಕ್ಕಾಚಾರದಲ್ಲಿ ಮತ್ತು ವಿಧಾನ ಅಧಿವೇಶನ ಏನಿದೆ ಅಲ್ಲ, ಅಧಿವೇಶನದಲ್ಲಿ ಇದನ್ನು ಮಂಡನೆ ಮಾಡಿದಾಗ ಇದು ಪಬ್ಲಿಕ್ ಡೊಮೈನ್ಗೆ ಬರುತ್ತೆ. ಇದರ ಅಂಕಿಅಂಶಗಳು ಎಲ್ಲವೂ ಕೂಡ ಬಹಿರಂಗ ಆಗ್ತವೆ. ಅದು ಸರ್ಕಾರದ ಉದ್ದೇಶವೂ ಕೂಡ ಇರತಕ್ಕಂಥದ್ದು. ಯಾವ ಸಮುದಾಯ ಎಷ್ಟಿದೆ ಮತ್ತು ಅವರು ಎಷ್ಟು ಪ್ರಮಾಣದಲ್ಲಿ ಇದ್ದಾರೆ, ಎಲ್ಲೆಲ್ಲಿದ್ದಾರೆ ಅನ್ನುವಂಥದ್ದು ಕೂಡ ಈ ಒಂದು ವರದಿಯಿಂದ ಗೊತ್ತಾಗೋದ್ರಿಂದ ಸರ್ಕಾರಕ್ಕೆ ಅನುಕೂಲ ಆಗುತ್ತೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷಕ್ಕೂ ಕೂಡ ಒಂದಷ್ಟು ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಈ ಜಾತಿ ಜನಗಣತಿ ಇವತ್ತು ಬಹುತೇಕವಾಗಿ ಚರ್ಚೆ ಆಗಿ ಉಪ ಕ್ಯಾಬಿನೆಟ್ ಸಬ್ ಕಮಿಟಿ ಆಗುವಂತ ಲೆಕ್ಕಾಚಾರಗಳು ಇದಾವೆ. ಶ್ರೀಲಕ್ಷ್ಮಿ.
Thank you Basavaraj ಡೀಟೇಲ್ಸ್ಗಾಗಿ.
ಕರ್ನಾಟಕದ ಮಟ್ಟಿಗೆ ಕರ್ನಾಟಕದ ರಾಜಕಾರಣದಲ್ಲಿ ಮಹತ್ತರ ಅನ್ನುವಂತಹ ಪರಿಣಾಮವನ್ನ ಬೀರುತ್ತೆ ಅಂತ ಹೇಳಲಾಗಿರ್ತಕ್ಕಂಥ ಜಾತಿ ಗಣತಿಯ ವರದಿ ಇವತ್ತು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗತ್ತೆ. ಏನೆಲ್ಲ ಪರಿಣಾಮ ಉಂಟಾಗಬಹುದು? ಕ್ಯಾಬಿನೆಟ್ ನಲ್ಲಿ ಸಚಿವರು ಒಂದಷ್ಟು ಜನ ಅದಕ್ಕೆ ವಿರೋಧ ವ್ಯಕ್ತಪಡಿಸಬಹುದಾ? ಯಾವ ರೀತಿಯಲ್ಲಿ ಚರ್ಚೆ ಸಾಗಬಹುದು? ಅಥವಾ ಸಿದ್ದರಾಮಯ್ಯ ಆಲ್ರೆಡಿ ಎಲ್ಲ ತಯಾರಿಗಳನ್ನ ಮಾಡ್ಕೊಂಡಿದ್ದಾರಾ? ಅದ್ರ ಹಿಂದೆ ಏನಾದ್ರೂ ಸ್ಟ್ರಾಟಜಿ ಇದೆಯಾ? ಎಲ್ಲರ ಮನವೊಲಿಸಿ ಆಗಿದೆಯಾ? ಅದರ ರಿಪೋರ್ಟ್ ಲೀಕ್ ಆಗಿದೆಯಾ ಇಲ್ವಾ? ಹಲವಾರು ಪ್ರಶ್ನೆಗಳು ಬಸವರಾಜ್.
ಖಂಡಿತ ಶ್ರೀಲಕ್ಷ್ಮಿ, ಸಿದ್ದರಾಮಯ್ಯ ಅವರ 10 ವರ್ಷದ ಕನಸು ಇವತ್ತು ಕ್ಯಾಬಿನೆಟ್ಗೆ ಬರ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಕಳೆದ 1.5 ವರ್ಷದ ಹಿಂದೆನೆ ಸರ್ಕಾರ ಇದನ್ನ ವರದಿಯನ್ನ ಸ್ವೀಕಾರ ಮಾಡಿದ್ರು ಕೂಡ ಅದನ್ನ ಮಂಡನೆ ಮಾಡೋದಾಗ್ಲಿ ಅದರ ಬಗ್ಗೆ ಚರ್ಚೆ ಮಾಡೋದಾಗ್ಲಿ ಎಲ್ಲೂ ಮಾಡಿರ್ಲಿಲ್ಲ. 1.5 ವರ್ಷ ಕಳೆದ ಬಳಿಕ ಈಗ ಅದಕ್ಕೆ ಕಾಲ ಪಕ್ವವಾಗಿದೆ, ಯಾವುದೇ ಚುನಾವಣೆಗಳಿಲ್ಲ ಅನ್ನುವಂತ ಕಾರಣಕ್ಕಾಗಿ ಈ ಜಾತಿ ಗಣತಿಯನ್ನ ಇವತ್ತು ಕ್ಯಾಬಿನೆಟ್ಗೆ ತರ್ತಕ್ಕಂಥದ್ದು. ಅಷ್ಟೇ ಅಲ್ಲದೆ ಇದನ್ನ AICC ಇಂದನೂ ಕೂಡ ಅಭಯ ಸಿಕ್ಕಿರೋ ಹಿನ್ನೆಲೆಯಲ್ಲಿ ಈಗಾಗಲೇ ತೆಲಂಗಾಣದಲ್ಲಿ ಒಂದು ಜಾತಿ ಗಣತಿಯನ್ನ ಈಗಾಗಲೇ ಜಾರಿ ಮಾಡಿದ್ದಾರೆ. ಅದರ ಆಧಾರದ ಮೇಲೆ ಮೊನ್ನೆ ನಡೆದಂತ AICC ಮಹಾಧಿವೇಶನದಲ್ಲಿ ರಾಹುಲ್ ಗಾಂಧಿ ಅವರು ಕೂಡ ಇದೇ ಮಂತ್ರವನ್ನು ಜಪಿಸಿರತಕ್ಕಂಥದ್ದು. ಹಿಂದುಳಿದ ವರ್ಗ ಮತ್ತು ದಲಿತರ ಒಂದು ಕಲ್ಯಾಣ ಆಗಬೇಕು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಯೋಜನೆಗಳನ್ನು ರೂಪಿಸಬೇಕಾಗಿದೆ. ಹಾಗಾಗಿ ಜಾತಿ ಗಣತಿಯನ್ನ ನೀವು ಈಗಾಗಲೇ ಜಾರಿ ಮಾಡಿ ಅನ್ನುವಂತ ಒಂದು ಸೂಚನೆ ಸಿಕ್ಕ ಬೆನ್ನಲ್ಲೇ ಈಗ ಕ್ಯಾಬಿನೆಟ್ಗೆ ಸಿಎಂ ಸಿದ್ದರಾಮಯ್ಯ ಅವರು ತೆಗೆದುಕೊಂಡು ಬರ್ತಾ ಇದ್ದಾರೆ. ಬಹಳ ಪ್ರಮುಖವಾಗಿ ಪ್ರಬಲ ಸಮುದಾಯಗಳ ವಿರೋಧ ಇದ್ರೂ ಕೂಡ ಇದೊಂದು ಜಾತಿ ಗಣತಿಯನ್ನ ಈಗ ಸಭೆ